ಶಿಡ್ಲಘಟ್ಟ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಚೇರಿಯಲ್ಲಿ ಕಾನೂನು ಅರಿವು ಕಾರ್ಯಕ್ರಮ ವೃತ್ತ ನಿರೀಕ್ಷಕರಾದ ಶ್ರೀನಿವಾಸ್ ಎಂ ರವರು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಮಾದಕ ವಸ್ತುಗಳ ಸೇವನೆಯಿಂದ ದೂರ ಇರಬೇಕು. ಪಾಲಕರ ಉದ್ದೇಶ ಅರ್ಥ ಮಾಡಿಕೊಳ್ಳಬೇಕು. ಉತ್ತಮರೊಂದಿಗೆ ಗೆಳೆತನ ಮಾಡಬೇಕು. ತಾರುಣ್ಯಾವಸ್ಥೆಯಲ್ಲಿ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಮೊಬೈಲ್ ಫೋನ್ ಬಳಕೆ ಮಿತವಾಗಿರಲಿ. ವಾಹನ ಚಾಲನೆ ಮಾಡುವ ಮುನ್ನ ಡಿಎಲ್ ದಾಖಲೆ ಬಹು ಮುಖ್ಯ ಎಂದರು. ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಮಾಜಮುಖಿ ಕೆಲಸಗಳ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು. ನಂತರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ಸುರೇಶ್ ಗೌಡ ರವರು ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಮಹಿಳಾ ಸಬಲೀಕರಣ ಮತ್ತು ಕಾನೂನುಗಳ ಅರಿವು ಹಾಗೂ ರಕ್ಷಣೆಗಾಗಿ ಹಲವಾರು ಕಾರ್ಯಕ್ರಮಗಳ ಮೂಲಕ ನಿರಂತರ ಕರ್ತವ್ಯ ನಿರ್ವಹಿಸುತ್ತಿದೆ. ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ ಎಂಬ ಪ್ರತ್ಯೇಕ ವಿಭಾಗವನ್ನು ರಚಿಸುವ ಮೂಲಕ ಪ್ರತಿ ತಾಲೂಕಿನ ಒಂದು ಹಂಡ್ರೆಡ್ ಇಪ್ಪತ್ತೈದು ಸ್ವಸಹಾಯ ಸಂಘಗಳ ಒಟ್ಟು ಒಂದು ಸಾವಿರ ಇನ್ನೂರ ಐವತ್ತು ಮಂದಿ ಮಹಿಳಾ ಸದಸ್ಯರಿಗೆ ಪ್ರತಿ ತಿಂಗಳು ಮಹಿಳಾ ಮತ್ತು ಮಕ್ಕಳ ಕಾನೂನಿನ ಬಗ್ಗೆ ಅರಿವು, ಶಿಕ್ಷಣದ ಮಹತ್ವ ಮತ್ತು ಪೋಷಕರ ಪಾತ್ರ ಮುಂತಾದ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಗ್ರಾಮೀಣ ಭಾಗದ ಮಹಿಳೆಯರಲ್ಲಿ ಕಾನೂನಿನ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಮಹಿಳಾ ಸಬಲೀಕರಣ ಮತ್ತು ಕಾನೂನುಗಳ ಅರಿವು ಹಾಗೂ ರಕ್ಷಣೆಗಾಗಿ ಹಲವಾರು ಕಾರ್ಯಕ್ರಮಗಳ ಮೂಲಕ ನಿರಂತರ ಕರ್ತವ್ಯ ನಿರ್ವಹಿಸುತ್ತಿದೆ. ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ ಎಂಬ ಪ್ರತ್ಯೇಕ ವಿಭಾಗವನ್ನು ರಚಿಸುವ ಮೂಲಕ ಪ್ರತಿ ತಾಲೂಕಿನ ಒಂದು ಹಂಡ್ರೆಡ್ ಇಪ್ಪತ್ತೈದು ಸ್ವಸಹಾಯ ಸಂಘಗಳ ಒಟ್ಟು ಒಂದು ಸಾವಿರ ಇನ್ನೂರ ಐವತ್ತು ಮಂದಿ ಮಹಿಳಾ ಸದಸ್ಯರಿಗೆ ಪ್ರತಿ ತಿಂಗಳು ಮಹಿಳಾ ಮತ್ತು ಮಕ್ಕಳ ಕಾನೂನಿನ ಬಗ್ಗೆ ಅರಿವು, ಶಿಕ್ಷಣದ ಮಹತ್ವ ಮತ್ತು ಪೋಷಕರ ಪಾತ್ರ ಮುಂತಾದ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಗ್ರಾಮೀಣ ಭಾಗದ ಮಹಿಳೆಯರಲ್ಲಿ ಕಾನೂನಿನ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ sub inspector Venugopal, Venkataramanappa, Rajesh, police ಇಲಾಖೆಯ ಸಿಬ್ಬಂದಿಗಳು ಹಾಗೂ ಧರ್ಮಸ್ಥಳ ಯೋಜನೆಯ ಸಿಬ್ಬಂದಿಗಳು ಮತ್ತು ಪ್ರಗತಿ ಬಂಧು ಹಾಗೂ ಸ್ವಸಹಾಯ ಸಂಘಗಳ ಸದಸ್ಯರು ಉಪಸ್ಥಿತರಿದ್ದರು. ಸಮಯಸುದ್ದಿ ಲೋಕೇಶ್, ಶಿಡ್ಲಘಟ್ಟ.
ಆಗಿದ್ದಾನೆ, ಯಾವ ಸಬ್ಜೆಕ್ಟ್ ಬಗ್ಗೆ ಏನು ಹೇಳಿದ್ದಾರೆ, ಇದನ್ನೆಲ್ಲ ತಾಯಿ ಅಂದ್ರೆ ತಿಳ್ಕೊಬೇಕು ನೀವು. ನನ್ನ ಮಗ ಬಾರಿ ಅಂತೇಳಿ ಗಂಡು ಮಗ ಎತ್ಬಿಟ್ಟಿದ್ದೀನಿ ನಾನು ಅಂತ ಎಷ್ಟು ಜನ ಖುಷಿಯಿಂದ ಹೇಳ್ಕೊಂತಾಳ. ಬರ್ತಾ ಬರ್ತಾ ಏನಾಗ್ತಾನೋ ಅವನು ಗೊತ್ತಿಲ್ಲ, ಗುಂಪು ಕಟ್ಕೋತಾನೆ.
ಮಾರ್ಕೆಟು, ಬಸ್ ಸ್ಟ್ಯಾಂಡು, ಇನ್ನೊಂದು ಮತ್ತೊಂದು ಜೊತೆ ಹುಡುಗರ ಜೊತೆ ಗುಂಪು ಕಟ್ಕೊಂಡು ಒಳ್ಳೆನಾದರೆ ಪರವಾಗಿಲ್ಲ, ಬೇರೆ ಥರ ಅವನ ಚಟಗಳನ್ನು ಒಬ್ಬನ ನೋಡಿ ಕಲಿಯುವುದು, ಸ್ವಂತ ಕಲಿಯೋದೇನಿಲ್ಲ. ಅವನು ಬೀಡಿ ಕುಡಿತಾನೋ ಇಲ್ಲ ಇನ್ನೊಂದು ಹೇಳ್ತಾನೋ, ಅವನ ವೈಯಕ್ತಿಕ ಕಾರಣಗಳು ಏನನ್ಕ ಚಟಕ್ಕೆ ಬಿದ್ದು ಮನೆಯಲ್ಲಿ ತಾಯಿಗೆ ಹೊಡೆಯೋದು, ತಂದೆಗೆ ಹೊಡೆಯೋದು, ಅಣ್ಣ ಮಕ್ಕಳನ್ನ ಹೊಡೆಯೋದು, ಅಕ್ಕನ ಹೊಡೆಯೋದು, ಎಲ್ಲರನ್ನೂ ಹೊಡೆಯೋದು. ಸ್ವಾಮಿ ಇವನನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಬಂದ್ರು, ಇವನನ್ನು ನೋಡಿ ಸ್ವಾಮಿ, ಇವನು ನಮ್ಮ ಭಾಳ ತೊಂದರೆ ಕೊಡ್ತಾನೆ ಅಂದ. ಅವನು ತೊಂದರೆ ಕೊಟ್ಟರೆ ಎಲ್ಲ ಮುಗಿದಿದೆ ಅವನ ಕತೆ. ನಾವೇನೋ ಒಂದು ಕೋಪ ಹೊಡೆಯೋದು, ತಾಯಿಗೆ ನೋವಾಗುತ್ತೆ, ತಂದೆಗೆ ನೋವಾಗುತ್ತೆ. ಎಲ್ಲಿಂದ ಪ್ರಾಯ ಬೆಳೆಸೋತ್ತಾಗಿನಿಂದ ನೋಡು ಮನುಷ್ಯ ಯಾವ ಮಟ್ಟಕ್ಕೆ ಬರ್ತಾನೆ.
ನಲ್ಲಿ ಬಹುಶಃ ಇವತ್ತು ಅಚ್ಚುಕಟ್ಟಾದಂಥ ಮಾರ್ಗದರ್ಶನ ಕೊಟ್ಟಂತ ವಿಚಾರಕ್ಕೆ ನಮ್ಮ ಮಕ್ಕಳಿಗೆ ಪಾಠವನ್ನು ಹೇಳಿಕೊಡ್ಬೇಕು. ಇವತ್ತು ಯಾಕೆ ಅಂತ ಹೇಳಿದ್ರೆ ಸರ್ ಹೇಳಿದ್ರು, ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸಂಸ್ಥೆಯಲ್ಲಿ ಕೇವಲ ಲೋನ್ ತಗೊಳ್ಳೋದು, ಲೋನ್ ಕಟ್ಟುವುದು ಮಾತ್ರ ಅಲ್ಲ, ಇದು ಇಂತಹ ಕಾರ್ಯಕ್ರಮಗಳು ಸರ್ ನಾವು ಪ್ರತಿ ವರ್ಷ ಕೂಡ ನಮ್ಮಲ್ಲಿ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮ ಇದೆ. ಸುಮಾರು ನೂರ ಇಪ್ಪತ್ತೈದು ಸಂಘಗಳಿಗೆ ನಮ್ಮ ತಾಲೂಕು ಮಟ್ಟದಲ್ಲಿ ಪ್ರತಿ ವರ್ಷ ಕೂಡ ನಾವು ಕಾನೂನಿನ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಇದ್ರ ಜೊತೆಗೆ ಸ್ಕೂಲ್ಗಳಿಗೆ ಸಂಬಂಧಪಟ್ಟ ಹಾಗೆ ಆ ಪ್ರೌಢಶಾಲೆಗೆ ಸಂಬಂಧಪಟ್ಟ ಇರ್ಬೋದು, ಪಿ ಯು ಸಿ ಇರ್ಬೋದು, ಅಥವಾ ಡಿಗ್ರಿ ಕಾಲೇಜಿಗೆ ಸಂಬಂಧಪಟ್ಟ ಹಾಗೆ ಇರ್ಬೋದು, ಪ್ರತಿ ಶಾಲೆಗಳಿಗೆ ವರ್ಷಕ್ಕೆ ಒಂದು ಇಪ್ಪತ್ತು ತಾಲೂಕು ಮಟ್ಟದಲ್ಲಿ ಪ್ರತಿ ಒಂದು ಹದಿನೈದರಿಂದ ಇಪ್ಪತ್ತು ಶಾಲೆಗಳಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ. ಈ ಗಾಂಜಾ ಇರ್ಬೋದು ಅಥವಾ ದುಶ್ಚಟದ ವಿರುದ್ಧ ಮಕ್ಕಳು ಯಾವುದಕ್ಕೆ ಅಡಿಕ್ಟ್ ಆಗ್ತಾರೆ, ಅವರ ವಯಸ್ಸಿನ ಪೂರಕವಾಗಿ ಮಕ್ಕಳು ಎಡಿಟ್ ಆಗುವಂಥ ವ್ಯವಸ್ಥೆ ಜಾಸ್ತಿ ಆಗುವಂಥ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ಲಾಸಿನಿಂದ ಮುಂದಿನ ಫೀಲ್ಡ್ಗೆ ಹೋಗುವಾಗ ದುಶ್ಚಟಕ್ಕೆ ಮಕ್ಕಳು ಎಡಿಟ್ ಆಗಬಾರ್ದು ಎಂಬ ನಿಟ್ಟಿನಲ್ಲಿ ಸ್ಕೂಲ್ಗಳಲ್ಲಿ ನಾವು ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇರ್ತೇವೆ. ಇದರ ಜೊತೆಗೆ ನಾವು ಸ್ವಸಹಾಯ ಸಂಘದ ಸರ್ ಹೇಳಿದ್ರು ಡ್ರೈವಿಂಗ್ಗೆ ಸಂಬಂಧಪಟ್ಟಾಗೆ ಬಹುಶಃ ನಾವು ಕರಾವಳಿ ಭಾಗದಲ್ಲಿ ನಾವು ಮಾಡ್ತಾ ಇದ್ದೇವೆ. ಆ, ಏನಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಕೂಡ ಆಟೋ ಕೊಟ್ಟು ಬಹುಶಃ ಅವರಿಗೆ ಒಂದು ತಿಂಗಳು ಟ್ರೈನಿಂಗ್ ಕೊಟ್ಟು ನಮ್ಮ ಸಬ್ಜೆಕ್ಟ್ ಅಲ್ಲಿ ಟ್ರೈನಿಂಗ್ ಕೊಟ್ಟು ಅವರಿಗೆ ಆರ್ ಸಿ ಅಥವಾ ಒಂದು ರಿಕ್ಷಾ ಸಂಬಂಧಪಟ್ಟಾಗೆ ಅವರಿಗೆ ರಿಕ್ಷಾ ಖರೀದಿ ಕೊಟ್ಟು ಮಾಡಲಿಕ್ಕೆ ಕೂಡ ನಾವು ಸಾಲ ಕೊಟ್ಟು ಹಾಗಾಗಿ ಬಹುಶಃ ಇಂಥ ಕಾರ್ಯಕ್ರಮಗಳು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಮಹಿಳಾ ಸಬಲೀಕರಣದ ಮೂಲಕ ಬಹುಶಃ ಸಾಲ ಒಂದು ಕೊಟ್ಟರೆ ಮಾತ್ರ ಅಲ್ಲ, ತಿಳುವಳಿಕೆ ಕೊಡುವಂತ ವ್ಯವಸ್ಥೆಯನ್ನು ಕೂಡ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಮಾಡ್ತಿದ್ದಾರೆ.
ಆ ಆ ಕಡೆ ಜಾಸ್ತಿ.
ವಿಶೇಷವಾಗಿ ಆ, ಇದರ ಜೊತೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಕೆರೆ ಹೂಳೆತ್ತುವಂತ ಕಾರ್ಯಕ್ರಮ ಇವತ್ತು ರಾಜ್ಯಾದ್ಯಂತ ಸರ್ ನಾವು ಸುಮಾರು ಆರ್ನೂರಕ್ಕೆ ಮಿಕ್ಕಿ ನಾವು ಕೆರೆ ಹೂಳೆತ್ತುವಂತ ಕೆಲಸವನ್ನು ಕೂಡ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ಮಾರ್ಗದರ್ಶನದಲ್ಲಿ ಆಗ್ತಿದೆ. ಜೊತೆಗೆ ನಮ್ಮ ತಾಯಂದಿರ ಮಕ್ಕಳ ವೃತ್ತಿಪರ ಶಿಕ್ಷಣಕ್ಕೆ ಬಹುಶಃ ಮಕ್ಕಳೆಲ್ಲ ಕನಸು ಕಾಣ್ತಾ ಇದ್ದಾರೆ, ನಾನು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಥವಾ ಪೊಲೀಸ್ ಆಗ್ಬೇಕೆಂಬ. ಆದ್ರೆ ನಮ್ಮಲ್ಲೆಲ್ಲ ಸರಿ ಹೇಳಿದಾಗೆ ನಮ್ಮಲ್ಲೆಲ್ಲ ಬಡವರು ಮತ್ತು ಮಧ್ಯಮ ವರ್ಗದವರು ಇದ್ದ ಕಾರಣ.